ನಮಸ್ತೆ, ನನ್ನ ಹೆಸರು Vinaya Kumari, kushalanagara, ಉತ್ತರ ಕೊಡಗು. ನಾನು ಹಾಡುವ ಜಾನಪದ ಗೀತೆ ಎಲೆ ಕೆಂಚಿತಾರೆ. ಎಲೆ ಕೆಂಚಿತಾರೆ ನಮ್ಮನಿ ತನ್ಕ ಬಾರೆ, ಎಲೆ ಕೆಂಚಿತಾರೆ ನಮ್ಮನಿ ತನ್ಕ ಬಾರೆ. ನೀ ಬಾರದೆ ಹೋದರೆ, ನೀ ಬಾರದೆ ಹೋದರೆ ನಾ ಕೆರೆ ಬಾವಿ ಪಾಲೆ. ಎಲೆ ಕೆಂಚಿತಾರೆ ನಮ್ಮನಿ ತನ್ಕ ಬಾರೆ. ಕಲ್ಲು ಕಟ್ಟಿದ ಬಾವಿ ಬೆಲ್ಲದ ಸೋಪಾನ, ಕಲ್ಲು ಕಟ್ಟಿದ ಬಾವಿ ಬೆಲ್ಲದ ಸೋಪಾನ, ಊರೆಲ್ಲ ಬಳಸೋದು ಆ ನೀರೇ, ಊರೆಲ್ಲ ಬಳಸೋದು ಆ ನೀರೇ. ಬಾರೋ ಮನಿಗೋಗೋಣ, ಬಾರೋ ಮನಿಗೋಗೋಣ. ಎಲೆ ಕೆಂಚಿತಾರೆ ನಮ್ಮನಿ ತನ್ಕ ಬಾರೆ. ಅತ್ತಲಿಂದ ನೀನು ಬಂದೆ, ಇತ್ತಲಿಂದ ನಾನು ಬಂದೆ, ಅತ್ತಲಿಂದ ನೀನು ಬಂದೆ, ಇತ್ತಲಿಂದ ನಾನು ಬಂದೆ, ನಿನ್ನ ವಾರಿ ಮುಸ್ಕು ತೆಗೆಯೇ, ನಿನ್ನ ವಾರಿ ಮುಸ್ಕು ತೆಗೆಯೇ. ಮಾರೆಯ ನೋಡೋಣ, ಮಾರೆಯ ನೋಡೋಣ. ನಡುವಿಗೆ ಒಡ್ಯಾಣ ಮಾಡಿಸಿಕೊಡುವೆ, ನಡುವಿಗೆ ಒಡ್ಯಾಣ ಮಾಡಿಸಿಕೊಡುವೆ, ಕಾಲಂದಿಗೆ ಗೆಜೆ, ಕಾಲಂದಿಗೆ ಗೆಜೆ. ಎಲೆ ಕೆಂಚಿತಾರೆ ನಮ್ಮನಿ ತನ್ಕ ಬಾರೆ, ಎಲೆ ಕೆಂಚಿತಾರೆ ನಮ್ಮನಿ ತನ್ಕ ಬಾರೆ. ಮಾಗಿ ಹೊಡೆದರೆ ಹೆಂಗೆ ಜಾಲಿ ಕಡಿದರೆ ಚಕ್ಕೆ, ಮಾಗಿ ಹೊಡೆದರೆ ಹೆಂಗೆ ಜಾಲಿ ಕಡಿದರೆ, ನಿನ್ನ ಗಲ್ಲ ಕಡಿದರೆ ಬೆಲ್ಲದ ಅಚ್ಚೆ, ನಿನ್ನ ಬೆಲ್ಲ ಕಡಿದರೆ ಬೆಲ್ಲದ ಅಚ್ಚೆ. ಅಕ್ಕ ತಂಗೇರು ನಾವು ರೊಕ್ಕ ಕೇಳೋರಲ್ಲ, ಅಕ್ಕ ತಂಗೇರು ನಾವು ರೊಕ್ಕ ಕೇಳೋರಲ್ಲ, ನಿನ್ನ ಧ್ಯಾನ ಬಿತ್ತಲ್ಲ ನಿನ್ನ ಮ್ಯಾಲೆ, ನನ್ನ ಧ್ಯಾನ ಬಿತ್ತಲ್ಲ ನಿನ್ನ ಮ್ಯಾಲೆ. ಬಾರೋ ಮನಿಗೋಗೋಣ, ಬಾರೋ ಮನಿಗೋಗೋಣ. ಎಲೆ ಕೆಂಚಿತಾರೆ ನಮ್ಮನಿ ತನ್ಕ ಬಾರೆ, ಎಲೆ ಕೆಂಚಿತಾರೆ ನಮ್ಮನಿ ತನಕ ಬಾರೆ. ನೀ ಬಾರದೆ ಹೋದರೆ, ನೀ ಬಾರದೆ ಹೋದರೆ ನಾ ಕೆರೆ ಬಾವಿ ಪಾಲೆ. ಎಲೆ ಕೆಂಚಿತಾರೆ ನಮ್ಮನಿಗೋಗಬಾರೆ, ನಮ್ಮನಿ ತನಕ ಬಾರೆ, ನಮ್ಮನಿ ತನಕ ಬಾರೆ, ನಮ್ಮನಿ ತನಕ ಬಾರೆ. ಧನ್ಯವಾದಗಳು.